ಇನ್ನು ಮೇಕೆದಾಟು ಡ್ಯಾಮ್ ಕಡೆ ಬರೋಣ. ಮೇಕೆದಾಟು ಡ್ಯಾಮ್ಗೆ Tamil Nadu ಅಡ್ಡಗಾಲ ಹಾಕ್ತಾ ಇದೆ. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಮಹತ್ವದ ವಿಚಾರಣೆ ಕೂಡ ನಡೆಯುತ್ತೆ. ತುರ್ತು ವಿಚಾರಣೆಗೆ ಮನವಿ ಮಾಡಿದ್ರು ತಮಿಳುನಾಡವರು. Breaking news. ದಶಕ ದಶಕ ಕಳೆದರೂ ಹಾಗೆ ಉಳಿದಿರೋ ವಿಚಾರ ಮೇಕೆದಾಟು. ಇದೀಗಾದ್ರೆ ಡಿಪಿಆರ್ ಬಗ್ಗೆ ಚರ್ಚಿಸದಂತೆ ಮನವಿ ಮಾಡಿದ್ದಾರೆ. ಸಿ ಡಬ್ಲ್ಯೂ ಎಂ ಎ ಸಭೆಯಲ್ಲಿ ಚರ್ಚಿಸಬಾರದು ಅಂತ Tamil Nadu ಮನವಿ ಮಾಡಿದ್ದಾರೆ. ವಿಚಾರಣೆ ವೇಳೆ ಹಾಜರಿರ್ತಾರೆ ದೊರೈ ಮುರುಗನ್, ಆ ಭಾಗದ ಜಲಸಂಪನ್ಮೂಲ ಸಚಿವರು, ಅಂದ್ರೆ ತಮಿಳುನಾಡವರು ಅಂತ. ದೊರೈ ಮುರುಗನ್ ತಮಿಳುನಾಡಿನ ಜಲಸಂಪನ್ಮೂಲ ಸಚಿವ, ಕೇಂದ್ರ ಜಲಸಂಪನ್ಮೂಲ ಸಚಿವರನ್ನ ಭೇಟಿ ಮಾಡ್ತಾರೆ ಮುರುಗನ್ ಅವರು. ಸಿ ಡಬ್ಲ್ಯೂ ಎಂ ಎ ಸಭೆಗೆ ಮೇಕೆದಾಟು ಡಿಪಿಆರ್
ನಿಮ್ಮ ಕೃಷಿ ಭೂಮಿಯಿಂದ ಪ್ರತಿನಿತ್ಯವೂ ಆದಾಯ ಬರಬೇಕಾ? ಸಾಧಕರು ಹೇಳಿಕೊಡ್ತಾರೆ. ತಡ ಮಾಡಬೇಡಿ, ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಸೇರಿಸದಂತೆ ಒತ್ತಾಯ ಮಾಡ್ತಾರೆ. ಈ ಹಿಂದೆ ಜೂನ್ನಲ್ಲೂ ಶೆಖಾವತ್ ಭೇಟಿಯಾಗಿದ್ರು ದೊರೈ ಮುರುಗನ್. ಪ್ರಧಾನಿಗೆ ಪತ್ರ ಬರೆದಿದ್ರು Tamil Nadu C M M K Stalin. Supreme court ಮತ್ತು ಸಿ ಡಬ್ಲ್ಯೂ ಎಂ ಎ ಎರಡೂ ಕಡೆ ತಮಿಳುನಾಡಿಗ ಖ್ಯಾತೆ ತೆಗೆದಿದೆ. ನೋಡೋಣ ಸುಪ್ರೀಂ ಕೋರ್ಟಲ್ಲಿ ಏನೇನಾಗುತ್ತೆ, ಮುಂದಿನ ಹಂತಕ್ಕೆ ಇಲ್ಲಿರುವ ಬಿಜೆಪಿಯ ಸಂಸದರು, ಶಾಸಕರು, ಪಕ್ಷ ಏನ್ ಮಾಡ್ತಾರೆ ಅಂತ. ಬಿರಿಯಾನಿ ತಂಗಳಾಗಿತ್ತು. ಆ ತಂಗಳು ಬಿರಿಯಾನಿ ಸೇವಿಸಿ ಕೂಲಿ ಕಾರ್ಮಿಕರು ಅಸ್ವಸ್ಥಗೊಂಡ ಘಟನೆ ಕೊಳ್ಳೇಗಾಲದಲ್ಲಿ ನಡೆದಿದೆ. ಕೊಳ್ಳೇಗಾಲ ತಾಲೂಕಿನ ಕುಣಗಳ್ಳಿ ಗ್ರಾಮದಲ್ಲಿ ನಡೆದಿರುವ ಘಟನೆ ಇದು. Breaking news. ಇಪ್ಪತ್ತೈದು ಕಾರ್ಮಿಕರು ಕೊಳ್ಳೇಗಾಲ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಜುಲೈ ಹದಿನೆಂಟನೇ ತಾರೀಕು ಹುಟ್ಟುಹಬ್ಬ ಇತ್ತು, ಹಾಗಾಗಿ ಬಿರಿಯಾನಿ ಮಾಡಿಸಿದ್ರು. ಕಬ್ಬು ಕಟಾವಿಗೆ ಬಂದವರಿಗೆ ತಂಗಳು ಬಿರಿಯಾನಿ ಕೊಟ್ಟಿದ್ರು. ತಂಗಳು ಬಿರಿಯಾನಿ ಸೇವಿಸಿದ ಎಲ್ಲಾ ಕೂಲಿ ಕಾರ್ಮಿಕರು ಈಗ ಅಸ್ವಸ್ಥರಾಗಿದ್ದಾರೆ. ವಿಚಾರ ತಿಳಿದು ಓಡ್ ಬಂದ್ರು ಶಾಸಕ ಎನ್ ಮಹೇಶ್ ಅವರು. ಅಸ್ವಸ್ಥರ ಆರೋಗ್ಯವನ್ನು ವಿಚಾರಿಸಿದ್ರು. ಬಲಭಾಗದ ದೃಶ್ಯ. ಶಾಸಕ ಎನ್ ಮಹೇಶ್ ಕೊಳ್ಳೇಗಾಲ ಗ್ರಾಮಾಂತರ ಠಾಣೆ ಪೊಲೀಸರು ಭೇಟಿ ಮಾಡಿ ಪರಿಶೀಲನೆ ಮಾಡ್ತಿದ್ದಾರೆ, ಎನ್ಕ್ವೈರಿ ಮಾಡ್ತಿದ್ದಾರೆ ಈಗ.
ಬೆಳಗ್ಗೆನ ಊಟ ಹಾಕ್ತೀವಿ ಅಂದ್ರೆ ನಮ್ಗೆ ನಮ್ಗೆ ಸಿಗಾಕೋ ಕಬ್ಬಿಣ.